ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ನವಮ ಸ್ಕಂದದಲ್ಲಿ ಪರಶುರಾಮನಿಂದ ಸಮಸ್ತ ಕ್ಷತ್ರಿಯರ ಸಂಹಾರ, ವಿಶ್ವಾಮಿತ್ರನ ವಂಶದ ವರ್ಣನೆ ಎಂಬ 16ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕದೇವರು ಹೇಳುತ್ತಾರೆ, ಪಿತ್ರೋಪಶಿಕ್ಷಿತೋ ರಾಮಸ್ತಥೇತಿ ಕುರುನಂದನ ಸಂವತ್ಸರಂ ತೀರ್ಥಯಾತ್ರಾಂ ಚರಿತ್ವಾಶ್ರಮ ಮಾವ್ರಜತ. ಪರೀಕ್ಷಿತ ಮಹಾರಾಜ, ಹೀಗೆ ತಂದೆಯಿಂದ ಅಜ್ಞಪ್ತನಾದ ಪರಶುರಾಮನು ಹಾಗೆಯೇ ಆಗಲೆಂದು ಹೇಳಿ ಒಡನೆಯೇ ಆಶ್ರಮದಿಂದ ಹೊರಟು ಒಂದು ವರ್ಷ ಪರ್ಯಂತವಾಗಿ ತೀರ್ಥಯಾತ್ರೆಯನ್ನು ಮಾಡಿ ಪುಣ್ಯ ತೀರ್ಥಗಳಲ್ಲಿ ಮಿಂದು ಆಶ್ರಮಕ್ಕೆ ಹಿಂದಿರುಗಿದನು. ಒಮ್ಮೆ ಪರಶುರಾಮನ ತಾಯಿಯಾದ ರೇಣುಕೆಯು ಪತಿಯ ನಿತ್ಯಕರ್ಮಾನುಷ್ಠಾನಕ್ಕಾಗಿ ಶುದ್ಧೋದಕವನ್ನು ತರಲು ಗಂಗಾ ನದಿಯ ತೀರಕ್ಕೆ ಹೋಗಿದ್ದಳು. ಆ ಸಮಯಕ್ಕೆ ಸರಿಯಾಗಿ ಗಂಧರ್ವರಾಜನಾದ ಚಿತ್ರರಥನು ಕಮಲದ ಮಾಲೆಯನ್ನು ಧರಿಸಿ ಅಪ್ಸರೆಯರೊಡನೆ ಜಲಕ್ರೀಡೆಯಾಡುತ್ತಿದ್ದುದನ್ನು ರೇಣುಕೆಯು ನೋಡಿದಳು. ಹೋಮದ ವಿಧಿಗಾಗಿ ಶುದ್ಧೋದಕವನ್ನು ತೆಗೆದುಕೊಂಡು ಹೋಗಲು ಬಂದ ರೇಣುಕೆಯು ಚಿತ್ರರಥನ ಜಲಕ್ರೀಡೆಯನ್ನೇ ನೋಡುತ್ತಾ ನಿಂತಳು. ಹೋಮದ ಕಾಲವು ಅತೀತವಾಯಿತು. ತಾನು ಏತಕ್ಕಾಗಿ ಬಂದಿರುವೆನೋ ಎಂಬ ಸ್ಮರಣೆಯು ರೇಣುಕೆಗೆ ಇರಲಿಲ್ಲ. ಅವಳ ಮನಸ್ಸು ಸ್ವಲ್ಪ ಕಾಲದವರೆಗೆ ಚಿತ್ರರಥನಲ್ಲೇ ನೆಟ್ಟು ಹೋಗಿದ್ದಿತು. ಸ್ವಲ್ಪ ಕಾಲಾನಂತರ ತಾನು ಬಂದ ಕಾರ್ಯದ ನೆನಪಾಯಿತು. ಆದರೆ ಆ ವೇಳೆಗೆ ಹೋಮದ ಕಾಲವು ಕಳೆದು ಹೋಗಿದ್ದಿತು. ಜಮದಗ್ನಿಯು ಶಾಪ ಕೊಟ್ಟಾನೆಂಬ ಭಯದಿಂದ ತತ್ತರಿಸಿದ ರೇಣುಕೆಯು ಶೀಘ್ರವಾಗಿಯೇ ಗಂಗಾ ತೀರದಿಂದ ಆಶ್ರಮಕ್ಕೆ ಹೋದಳು. ನೀರಿನ ಕಲಶವನ್ನು ಜಮದಗ್ನಿಯ ಮುಂದಿಟ್ಟು ಕೈಜೋಡಿಸಿಕೊಂಡು ನಿಂತಳು. ಜಮದಗ್ನಿಯು ತನ್ನ ಪತ್ನಿ ಎಸಗಿದ ಮಾನಸಿಕ ವ್ಯಭಿಚಾರವನ್ನು ಅರಿತುಕೊಂಡನು. ಕೋಪದಿಂದ ಕಿಡಿಕಿಡಿಯಾಗಿ ಆತನು ತನ್ನ ಪುತ್ರರನ್ನು ಕರೆದು ಹೇಳಿದನು, ಘೃತೈನ ಜ್ಞತೈನಾಂ ಪುತ್ರಕ ಪಾಪಂ. ಮಕ್ಕಳೇ, ಈ ಪಾಪಿಷ್ಟಳನ್ನು ಈಗಲೇ ಸಂಹರಿಸಿರಿ. ಆದರೆ ಮಹರ್ಷಿಯ ಆಜ್ಞೆಯಂತೆ ಯಾವನೊಬ್ಬನೂ ತಾಯಿಯನ್ನು ಕೊಲ್ಲಲು ಮುಂದಾಗಲಿಲ್ಲ. ಆದರೆ ಕಡೆಯವನಾದ ಪರಶುರಾಮನು ಮಾತ್ರ ತಂದೆಯ ಆಜ್ಞೆಯನ್ನು ಪರಿಪಾಲಿಸಲು ಸಿದ್ಧನಾದನು. ತಂದೆಯ ಆಜ್ಞೆಯಂತೆ ತಾಯಿಯನ್ನು ಮತ್ತು ಸಹೋದರರನ್ನು ಪರಶುರಾಮನು ಸಂಹರಿಸಿಬಿಟ್ಟನು. ಪರಶುರಾಮನಿಗೆ ತನ್ನ ತಂದೆಯ ಯೋಗಶಕ್ತಿಯು ಮತ್ತು ತಪಸ್ಸಿನ ಪ್ರಭಾವವು ಚೆನ್ನಾಗಿ ತಿಳಿದಿದ್ದಿತು. ಪರಶುರಾಮನು ತನ್ನ ಆಜ್ಞೆಯನ್ನು ವಿಚಾರ ಮಾಡದೆಯೇ ಪರಿಪಾಲಿಸುವುದಕ್ಕಾಗಿ ಸತ್ಯವತಿಯ ಮಗನಾದ ಜಮದಗ್ನಿಗೆ ಬಹಳ ಸಂತೋಷವಾಯಿತು. ಬೇಕಾದ ವರವನ್ನು ಕೇಳಿಕೊಳ್ಳುವಂತೆ ಆತನಿಗೆ ಅನುಗ್ರಹಿಸಿದನು. ಒಡನೆಯೇ ಪರಶುರಾಮನು ತನ್ನ ತಾಯಿ ಮತ್ತು ಅಣ್ಣಂದಿರು ಬದುಕಬೇಕೆಂತಲೂ ಮತ್ತು ತಾನು ಸಂಹರಿಸಿದ ಸ್ಮರಣೆಯು ಅವರಿಗೆ ಇರಬಾರದೆಂತಲೂ ವರವನ್ನು ಬೇಡಿದನು. ಪರಶುರಾಮನು ಅಮೋಘವಾದ ಈ ವರವನ್ನು ಕೇಳುತ್ತಿದ್ದಂತೆಯೇ ಅವನ ತಾಯಿ ಮತ್ತು ಸಹೋದರರು ನಿದ್ರೆಯಿಂದ ಎಚ್ಚೆತ್ತವರಂತೆ ಯಾವ ಆಯಾಸವೂ ಇಲ್ಲದೆ ಸಕುಶಲರಾಗಿ ಎದ್ದು ಕುಳಿತರು. ಪರಶುರಾಮನು ತನ್ನ ತಂದೆಯ ತಪೋಬಲ ಎಷ್ಟೆಂಬುದನ್ನು ತಿಳಿದಿದ್ದುದರಿಂದ ಹಿಂದೆ ಮುಂದೆ ನೋಡದೆ ತಂದೆಯ ಆಜ್ಞಾನುಸಾರವಾಗಿ ತನ್ನ ತಾಯಿಯನ್ನು ಮತ್ತು ಸಹೋದರರನ್ನು ಸಂಹರಿಸಿದನು. ಪರಶುರಾಮನೊಡನೆ ಮಾಡಿದ ಯುದ್ಧದಲ್ಲಿ ಪರಾಜಿತರಾಗಿ ಓಡಿಹೋಗಿದ್ದ ಸಹಸ್ರ ಬಾಹುವಾದ ಅರ್ಜುನನ ಮಕ್ಕಳು ತಮ್ಮ ತಂದೆಯು ಪರಶುರಾಮನಿಂದ ಹತನಾದುದನ್ನು ಸ್ಮರಿಸುತ್ತಲೇ ಇದ್ದರು. ಹೀಗೆ ಸ್ಮರಿಸುತ್ತಿದ್ದುದರಿಂದ ಅವರ ಮನಸ್ಸಿನಲ್ಲಿ ಅಶಾಂತಿಯು ತುಂಬಿಕೊಂಡಿತು. ಒಂದು ದಿನ ಪರಶುರಾಮನು ತನ್ನ ಸಹೋದರರೊಡನೆ ನಿತ್ಯಾನುಷ್ಠಾನಕ್ಕೆ ಬೇಕಾಗುವ ದರ್ಭೆ, ಸಮಿತ್ತು ಮುಂತಾದವುಗಳನ್ನು ತರುವ ಸಲುವಾಗಿ ಅರಣ್ಯಕ್ಕೆ ಹೋಗಿದ್ದನು. ವೈರವನ್ನೇ ಸಾಧಿಸುತ್ತಿದ್ದ ಅರ್ಜುನನ ಮಕ್ಕಳು ಪ್ರತೀಕಾರ ಮಾಡಲು ಇದೇ ಸರಿಯಾದ ಸಮಯವೆಂದು ಭಾವಿಸಿ ಜಮದಗ್ನಿಯ ಆಶ್ರಮಕ್ಕೆ ಆಗಮಿಸಿದರು. ಆ ಸಮಯದಲ್ಲಿ ಜಮದಗ್ನಿಯು ಅಗ್ನಿಶಾಲೆಯಲ್ಲಿ ಕುಳಿತು ಉತ್ತಮ ಶ್ಲೋಕನಾದ ಭಗವಂತನಲ್ಲಿಯೇ ನೆಟ್ಟ ಮನಸ್ಕನಾಗಿ ಅವನನ್ನೇ ಧ್ಯಾನ ಮಾಡುತ್ತಿದ್ದನು. ಅವನಿಗೆ ಬಾಹ್ಯ ಪ್ರಪಂಚದ ಜ್ಞಾನವೇ ಇರಲಿಲ್ಲ. ಆತನು ಸಮಾಧಿ ಸ್ಥಿತಿಯಲ್ಲಿದ್ದನು. ಪಾಪಪೂರ್ಣವಾದ ನಿರ್ಧಾರವನ್ನು ಕೈಗೊಂಡಿದ್ದ ಹೈಹಯನ ಮಕ್ಕಳು ಧ್ಯಾನಾಸಕ್ತನಾಗಿದ್ದ ಆ ಜಮದಗ್ನಿಯನ್ನು ಕೊಂದು ಹಾಕಿದರು. ಪರಶುರಾಮನ ತಾಯಿಯಾದ ರೇಣುಕೆಯು ತನ್ನ ಪತಿಯನ್ನು ಕೊಲ್ಲಬಾರದೆಂದು ಅಂಗಲಾಚಿ ದೈನ್ಯದಿಂದ ಬೇಡಿಕೊಳ್ಳುತ್ತಿದ್ದಳು. ಆದರೆ ಅವರು ಯಾರೂ ಕೂಡ ಅವಳ ಆರ್ತನಾದವನ್ನು ಕೇಳಲೇ ಇಲ್ಲ. ಬಲಾತ್ಕಾರವಾಗಿ ಮಹರ್ಷಿಯ ತಲೆಯನ್ನು ಕತ್ತರಿಸಿ ಕೊಂಡೊಯ್ದರು. ವಾಸ್ತವವಾಗಿ ಆ ಕ್ಷತ್ರಿಯರು ನೀಚರು, ಕ್ರೂರಿಗಳು ಆಗಿದ್ದರು. ದುಃಖ ಶೋಕ ಪೀಡಿತಳಾಗಿದ್ದ ರೇಣುಕೆಯು ತನ್ನ ಕೈಗಳಿಂದ ತಲೆಯನ್ನು ಎದೆಯನ್ನು ಬಡಿದುಕೊಳ್ಳುತ್ತಾ ಗಟ್ಟಿಯಾಗಿ ಗೋಳಿಡುತ್ತಿದ್ದಳು. ಮಗು ಪರಶುರಾಮ, ಬೇಗ ಬಾ, ಓಡಿ ಬಾ, ಎಲ್ಲವೂ ನಾಶವಾಗಿ ಹೋಯಿತು ಎಂದು ಕೂಗಿಕೊಂಡಳು. ಆಶ್ರಮಕ್ಕೆ ಹಿಂದಿರುಗಿ ಬರುತ್ತಿದ್ದ ಪರಶುರಾಮನಿಗೆ ತಾಯಿಯು ಆರ್ತಳಾಗಿ ಕೂಗುತ್ತಿದ್ದ ಹಾ ರಾಮ ಎಂಬ ಕರುಣಾಕ್ರಂದನ ಶಬ್ದವು ದೂರದಿಂದಲೇ ಕೇಳಿಸಿತು. ಪರಶುರಾಮನು ಓಡಿ ಓಡಿ ಆಶ್ರಮಕ್ಕೆ ಬಂದನು. ತಂದೆಯು ಕೊಲೆಯಾಗಿದ್ದುದನ್ನು ನೋಡಿದನು. ಆ ಸಮಯದಲ್ಲಿ ಪರಶುರಾಮನಿಗೆ ಅತ್ಯಂತ ದುಃಖವಾಯಿತು. ಜೊತೆಯಲ್ಲಿಯೇ ಕ್ರೋಧ, ಅಸಹಿಷ್ಣುತೆ, ಮಾನಸಿಕ ಪೀಡೆ ಇವುಗಳುಂಟಾದವು. ಶೋಕದ ಆಧಿಕ್ಯದಿಂದ ರಾಮನು ವಿಮೋಹಗೊಂಡನು. ತಂದೆಯನ್ನು ನೆನೆದು ಬಹಳವಾಗಿ ವಿಲಪಿಸಿದನು. ಹಾ ತಾತ, ನೀನು ಮಹಾಧರ್ಮಾತ್ಮನು, ಸತ್ಪುರುಷನು, ನಮ್ಮೆಲ್ಲರನ್ನು ಬಿಟ್ಟು ಸ್ವರ್ಗಕ್ಕೆ ಹೋಗಿಬಿಟ್ಟೆಯಲ್ಲವೇ? ಹೀಗೆ ಬಹಳ ಹೊತ್ತಿನವರೆಗೂ ವಿಲಪಿಸುತ್ತಿದ್ದ ಪರಶುರಾಮನು ತಂದೆಯ ಶರೀರವನ್ನು ಅಣ್ಣಂದಿರಿಗೊಪ್ಪಿಸಿ ಗಂಡು ಗೊಡಲಿಯನ್ನು ಹೆಗಲಿನ ಮೇಲಿಟ್ಟುಕೊಂಡು ಕ್ಷತ್ರಿಯರೆಲ್ಲರನ್ನೂ ಸಂಹರಿಸಲು ನಿಶ್ಚಯಿಸಿ ಹೊರಟೇ ಬಿಟ್ಟನು. ಬ್ರಹ್ಮಜ್ಞರಿಂದಲೇ ತುಂಬಿ ಹೋಗಿದ್ದು ತನ್ನ ತೇಜಸ್ಸನ್ನು ಕಳೆದುಕೊಂಡಿದ್ದ ಮಹಿಷ್ಮತಿ ಪಟ್ಟಣಕ್ಕೆ ಪರಶುರಾಮನು ಹೋಗಿ ಅರ್ಜುನನ ಮಕ್ಕಳ ಶಿರಸ್ಸುಗಳಿಂದ ಆ ಪಟ್ಟಣದ ಮಧ್ಯದಲ್ಲಿ ಒಂದು ಪರ್ವತವನ್ನೇ ನಿರ್ಮಿಸಿಬಿಟ್ಟನು. ಅವರ ರಕ್ತದಿಂದ ಮಹಿಷ್ಮತಿ ಪಟ್ಟಣದಲ್ಲಿ ಒಂದು ನದಿಯೇ ಹರಿಯತೊಡಗಿತು. ಇದನ್ನು ನೋಡಿದ ಬ್ರಾಹ್ಮಣ ದ್ರೋಹಿಗಳಾದ ಕ್ಷತ್ರಿಯರಿಗೆ ಭಯದಿಂದ ಹೃದಯವು ನಡುಗತೊಡಗಿತು. ಎಲ್ಲ ಕ್ಷತ್ರಿಯರು ಮದೋನ್ಮತ್ತರಾಗಿ ಅತ್ಯಾಚಾರಿಗಳಾಗಿರುವರೆಂದು ಭಗವಾನ್ ಪರಶುರಾಮನು ಭಾವಿಸಿದನು. ತಂದೆಯ ವಧೆಯನ್ನೇ ನೆಪವನ್ನಾಗಿಸಿಕೊಂಡು ಪರಶುರಾಮನು 21 ಬಾರಿ ಕ್ಷತ್ರಿಯರೆಲ್ಲರನ್ನೂ ನಾಶಗೊಳಿಸಿದನು. ಕ್ಷತ್ರಿಯರ ಆ ರಕ್ತದಿಂದಲೇ ಸಮಂತ ಪಂಚಕ ಸರೋವರಗಳನ್ನು ತುಂಬಿಸಿಬಿಟ್ಟನು. ಬಳಿಕ ಪರಶುರಾಮನು ಅರ್ಜುನನ ಮಕ್ಕಳು ಎತ್ತಿಕೊಂಡು ಹೋಗಿದ್ದ ಜಮದಗ್ನಿಯ ತಲೆಯನ್ನು ತಂದು ಮುಂಡದೊಡನೆ ಜೋಡಿಸಿ ಸರ್ವದೇವಮಯನಾದ ಆತ್ಮಸ್ವರೂಪನಾದ ಪರಮಾತ್ಮನನ್ನು ಯಜ್ಞದ ಮೂಲಕವಾಗಿ ಆರಾಧಿಸಿದನು.
ಹಾಗೆ ಮಾಡಿದ ಯಜ್ಞದಲ್ಲಿ ಅವನು ಪೂರ್ವ ದಿಕ್ಕನ್ನು ಹೋತೃವಿಗೂ, ದಕ್ಷಿಣ ದಿಕ್ಕನ್ನು ಬ್ರಹ್ಮನಿಗೂ, ಪಶ್ಚಿಮ ದಿಕ್ಕನ್ನು ಅಧ್ವರ್ಯುವಿಗೂ, ಉತ್ತರ ದಿಕ್ಕನ್ನು ಸಾಮಗಾನ ಮಾಡುವ ಉದ್ಗಾತೃವಿಗೂ ದಕ್ಷಿಣೆಯಾಗಿ ಕೊಟ್ಟನು. ಇದೇ ರೀತಿಯಲ್ಲಿ ಆಗ್ನೇಯವೇ ಮೊದಲಾದ ಉಪದಿಕ್ಕುಗಳ ಭೂಭಾಗವನ್ನು ಇತರ ಋತ್ವಿಜರಿಗೂ, ಭೂಮಂಡಲದ ಮಧ್ಯಭಾಗವನ್ನು ಕಶ್ಯಪನಿಗೂ ದಕ್ಷಿಣೆಯಾಗಿ ಕೊಟ್ಟನು. ನ್ಯೂನಾತಿರಿಕ್ತ ಕರ್ಮಗಳಿಗೆ ಸಾಕ್ಷಿಯಾಗಿದ್ದ ಉಪದ್ರಷ್ಟಾರನಿಗೆ ವಿಂಧ್ಯ ಹಿಮಾದ್ರಿಗಳ ಮಧ್ಯದಲ್ಲಿರುವ ಆರ್ಯಾವರ್ತವನ್ನು, ಇತರ ಸದಸ್ಯರುಗಳಿಗೆ ಇತರ ಪ್ರಾಂತಗಳನ್ನು ದಕ್ಷಿಣೆಯಾಗಿ ಕೊಟ್ಟನು. ಬಳಿಕ ಪರಶುರಾಮನು ಬ್ರಹ್ಮ ನದಿಯಾದ ಸರಸ್ವತಿ ನದಿಯಲ್ಲಿ ಯಜ್ಞಾಂಗವಾದ ಅವಭೃತ ಸ್ನಾನವನ್ನು ಮಾಡಿ ಕ್ಷತ್ರಿಯರ ಹತ್ಯೆಯಿಂದ ಉಂಟಾಗಿದ್ದ ಸಮಸ್ತ ಪಾಪಗಳಿಂದಲೂ ಮುಕ್ತನಾಗಿ ಮೇಘಗಳಿಂದ ರಹಿತನಾದ ಸೂರ್ಯದೇವನಂತೆಯೇ ಪ್ರಕಾಶಿಸಿದನು. ಪರಶುರಾಮನು ಮಾಡಿದ ಯಜ್ಞದ ಪ್ರಭಾವದಿಂದಾಗಿ ಜಮದಗ್ನಿಯು ಸ್ಮೃತಿರೂಪವಾದ ಸಂಕಲ್ಪಮಯ ಶರೀರವನ್ನು ಹೊಂದಿ ಪರಶುರಾಮನಿಂದ ಸಮ್ಮಾನಿತನಾಗಿ ಸಪ್ತರ್ಷಿ ಮಂಡಲದಲ್ಲಿ ಏಳನೆಯ ಋಷಿಯಾಗಿ ನೆಲೆಸಿದನು. ಪರೀಕ್ಷಿತನೇ, ಜಮದಗ್ನಿಯ ಮಗನಾದ ಕಮಲಲೋಚನನಾದ ಭಗವಾನ್ ಪರಶುರಾಮನು ಕೂಡ ಮುಂದಿನ ಮನ್ವಂತರದಲ್ಲಿ ಸಪ್ತರ್ಷಿಗಳಲ್ಲೊಬ್ಬನಾಗಿ ವೇದವನ್ನು ಪ್ರಚಾರಪಡಿಸುವನು. ಪರಶುರಾಮನು ಈಗಲೂ ಕೂಡ ಕ್ಷತ್ರಿಯೋಚಿತವಾದ ದಂಡವನ್ನು ಪೂರ್ಣವಾಗಿ ತ್ಯಜಿಸಿ ಶಾಂತನಾಗಿ ಗಂಧರ್ವ ಸಿದ್ಧ ಚಾರಣರಿಂದ ಸ್ತುತಿಸಲ್ಪಡುತ್ತಾ ಮಹೇಂದ್ರ ಪರ್ವತದಲ್ಲಿ ವಾಸ ಮಾಡುತ್ತಿದ್ದಾನೆ. ಹೀಗೆ ಸರ್ವಶಕ್ತಿವಂತನಾದ ಸರ್ವಾತ್ಮನಾದ ವಿಶ್ವಾತ್ಮನಾದ ಶ್ರೀಹರಿಯು ಭೃಗುವಂಶದಲ್ಲಿ ಅವತರಿಸಿ ಭೂಮಿಗೆ ಭಾರಭೂತರಾಗಿದ್ದ ದುಷ್ಟ ಕ್ಷತ್ರಿಯರನ್ನು ಅನೇಕ ಬಾರಿ ಸಂಹರಿಸಿದನು. ಪರೀಕ್ಷಿತ, ಅಗ್ನಿಯ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿದ ವಿಶ್ವಾಮಿತ್ರನು ಗಾಧಿ ಮಹಾರಾಜನ ಮಗನು. ಅವನು ತನ್ನ ತಪೋಬಲದಿಂದ ಕ್ಷಾತ್ರ ತೇಜಸ್ಸನ್ನು ಪರಿತ್ಯಜಿಸಿ ಬ್ರಹ್ಮ ತೇಜಸ್ಸನ್ನು ಹೊಂದಿದನು. ವಿಶ್ವಾಮಿತ್ರನಿಗೆ 100 ಮಂದಿ ಮಕ್ಕಳಿದ್ದರು. ಅವರಲ್ಲಿ ಮಧ್ಯಮನು ಮಧುಚ್ಛಂದನು. ಉಳಿದ ಮಕ್ಕಳೆಲ್ಲರೂ ಮಧುಚ್ಛಂದರೆಂಬ ಹೆಸರಿನಿಂದಲೇ ಪ್ರಖ್ಯಾತರಾಗಿದ್ದರು. ಭೃಗುವಂಶೀಯನಾದ ಅಜೀಗರ್ತನ ಮಗ ಶುನಶ್ಶೇಪನು ವಿಶ್ವಾಮಿತ್ರನಿಗೆ ಸೋದರಳಿಯನಾಗಿದ್ದನು. ಅವನಿಗೆ ದೇವರಾತನೆಂಬ ಹೆಸರು ಇದ್ದಿತು. ಅವನನ್ನು ವಿಶ್ವಾಮಿತ್ರನು ಪುತ್ರನನ್ನಾಗಿ ಸ್ವೀಕರಿಸಿ ತನ್ನ ಇತರ ಮಕ್ಕಳಿಗೆ ದೇವರಾತನನ್ನು ಹಿರಿಯಣ್ಣನನ್ನಾಗಿ ಭಾವಿಸುವಂತೆ ನಿರ್ದೇಶಿಸಿದನು. ಶುನಶ್ಶೇಪನು ಯಾರು ಎಂಬುದನ್ನು ಈ ಹಿಂದೆಯೇ ಸಂಕ್ಷೇಪವಾಗಿ ಹೇಳಿಯಾಗಿದೆ. ಹರಿಶ್ಚಂದ್ರನು ವರುಣನ ಪ್ರೀತ್ಯರ್ಥವಾಗಿ ಮಾಡಬೇಕಾಗಿದ್ದ ಯಜ್ಞಕ್ಕಾಗಿ ಅವನ ಮಗ ರೋಹಿತನು ಅಜೀಗರ್ತನಿಗೆ ಮೂಲ್ಯವಾಗಿ ಕೊಟ್ಟು ಶುನಶ್ಶೇಪನನ್ನು ಯಜ್ಞದ ಪಶುವಾಗಿ ತಂದಿದ್ದನು. ಯಾಗದ ಸಮಯದಲ್ಲಿ ಶುನಶ್ಶೇಪನು ವಿಶ್ವಾಮಿತ್ರರ ಉಪದೇಶದಂತೆ ಪ್ರಜಾಪತಿಯೇ ಮೊದಲಾದ ದೇವತೆಗಳನ್ನು ಸ್ತುತಿಸಿ ತನ್ನನ್ನು ಯಜ್ಞದ ಬಲಿಸ್ತಂಭಕ್ಕೆ ಕಟ್ಟಿಹಾಕಿದ್ದ ಪಶುಬಂಧನದಿಂದ ಮುಕ್ತಿಯನ್ನು ಹೊಂದಿದ್ದನು. ದೇವಯಜನದಲ್ಲಿ ದೇವತೆಗಳಿಂದ ವಿಶ್ವಾಮಿತ್ರನಿಗೆ ಕೊಡಲ್ಪಟ್ಟವನಾದುದರಿಂದ ಶುನಶ್ಶೇಪನಿಗೆ ದೇವರಾತನೆಂದು ಹೆಸರಾಯಿತು. ಗಾಧಿಯ ವಂಶದಲ್ಲಿ ಈ ಶುನಶ್ಶೇಪನು ದೇವರಾತನೆಂಬ ಹೆಸರಿನಿಂದ ವಿಖ್ಯಾತನಾದನು. ವಿಶ್ವಾಮಿತ್ರನ ಹಿರಿಯ ಮಕ್ಕಳು ಶುನಶ್ಶೇಪನನ್ನು ತಮಗಿಂತಲೂ ಜ್ಯೇಷ್ಠನೆಂಬುದನ್ನು ಅಂಗೀಕರಿಸಲು ನಿರಾಕರಿಸಿದರು.
ವಯಸ್ಸಿನಿಂದಲೂ ಹಿರಿಯರಾಗಿದ್ದ ಅವರಿಗೆ ವಿಶ್ವಾಮಿತ್ರನ ಮಾತು ಸಮಂಜಸವಾಗಿ ಕಾಣಲಿಲ್ಲ. ಇದರಿಂದ ಕ್ರುದ್ಧನಾದ ವಿಶ್ವಾಮಿತ್ರನು ತನ್ನ ಮಕ್ಕಳಿಗೆ ಮ್ಲೇಚ್ಛರಾಗಿರೆಂದು ಶಾಪ ಕೊಟ್ಟನು. ವಿಶ್ವಾಮಿತ್ರನ ಶಾಪದಿಂದ ಮಧುಚ್ಛಂದನವರೆಗಿನ 50 ಮಂದಿ ಮಕ್ಕಳು ಮ್ಲೇಚ್ಛರಾಗಲು ಮಧುಚ್ಛಂದನು ತನಗಿಂತ ಕಿರಿಯ 50 ಸಹೋದರರೊಡನೆ ವಿಶ್ವಾಮಿತ್ರನ ಬಳಿಗೆ ಹೋಗಿ ಹೇಳಿದನು, ತಂದೆಯೇ, ನಿನ್ನ ಆಜ್ಞೆಯಂತೆ ನಾವು ನಡೆದುಕೊಳ್ಳಲು ಸಿದ್ಧರಾಗಿದ್ದೇವೆ. ಶುನಶ್ಶೇಪನನ್ನು ನಮ್ಮೆಲ್ಲರಿಗೂ ಹಿರಿಯಣ್ಣನೆಂದು ಭಾವಿಸುತ್ತೇವೆ. ತಂದೆಗೆ ಹೀಗೆ ಹೇಳಿ ಮಧುಚ್ಛಂದನು ಮಂತ್ರದುಷ್ಟಾರನಾದ ಶುನಶ್ಶೇಪನನ್ನು ಜ್ಯೇಷ್ಠ ಭ್ರಾತೃವನ್ನಾಗಿ ಅಂಗೀಕರಿಸಿದನು ಮತ್ತು ಶುನಶ್ಶೇಪನಿಗೆ ಹೇಳಿದನು, ಅಣ್ಣ, ನಾವೆಲ್ಲರೂ ನಿನ್ನ ತಮ್ಮಂದಿರಾಗಿದ್ದೇವೆ, ನಿನ್ನನ್ನೇ ಅನುಸರಿಸಿಕೊಂಡಿರುತ್ತೇವೆ. ಆಗ ವಿಶ್ವಾಮಿತ್ರನು ತನ್ನ ಆಜ್ಞೆಯಂತೆ ನಡೆದುಕೊಂಡ ಮಧುಚ್ಛಂದಾದಿಗಳನ್ನು ಕುರಿತು ಹೇಳಿದನು, ಪುತ್ರರೇ, ನೀವು ನನ್ನ ಆಜ್ಞೆಯನ್ನು ನಡೆಸಿಕೊಟ್ಟು ನನ್ನ ಮಾನವನ್ನು ರಕ್ಷಿಸಿದಿರಿ. ನನ್ನನ್ನು ವೀರವಂತನನ್ನಾಗಿ, ಅಂದರೆ ಪುತ್ರವಂತನನ್ನಾಗಿ ಮಾಡಿರುವಿರಿ. ನಿಮ್ಮಂತಹ ವಿನಯಶೀಲರನ್ನು ಪಡೆದಿರುವ ನಾನೇ ಧನ್ಯನು. ನೀವು ಕೂಡ ವೀರವಂತರಾಗಿರಿ, ಅಂದರೆ ಸತ್ಪುತ್ರರನ್ನು ಪಡೆಯಿರಿ. ಪ್ರೀತಿಯ ಮಕ್ಕಳೇ, ಈ ದೇವರಾತನು ನಿಮ್ಮ ಗೋತ್ರದವನೇ ಆಗಿದ್ದಾನೆ. ನೀವೆಲ್ಲರೂ ಹಿರಿಯಣ್ಣನಾದ ಇವನನ್ನು ಅನುಸರಿಸಿಕೊಂಡಿರಬೇಕು. ವಿಶ್ವಾಮಿತ್ರನ ಮಾತನ್ನು ಎಲ್ಲರೂ ಅಂಗೀಕರಿಸಿದರು. ವಿಶ್ವಾಮಿತ್ರನಿಗೆ ಅಷ್ಟಕ, ಹಾರೀತ, ಜಯ, ಕ್ರತುಮಂತ ಇವರೇ ಮೊದಲಾದ ಇತರ ಮಕ್ಕಳು ಇದ್ದರು. ಹೀಗೆ ವಿಶ್ವಾಮಿತ್ರನು ಕೆಲವು ಮಕ್ಕಳನ್ನು ಶಪಿಸಿದನು, ಕೆಲವು ಮಕ್ಕಳನ್ನು ಅನುಗ್ರಹಿಸಿದನು, ಬೇರೆ ಗೋತ್ರದವರನ್ನು ತನ್ನ ಗೋತ್ರಕ್ಕೆ ಸೇರಿಸಿಕೊಂಡನು. ಇದರಿಂದಾಗಿ ಕೌಶಿಕ ಗೋತ್ರದಲ್ಲಿ ಹಲವಾರು ಪ್ರಭೇದಗಳಾದವು. ದೇವರಾತನನ್ನು ಹಿರಿಯಣ್ಣನನ್ನಾಗಿ ಅಂಗೀಕರಿಸಿದ್ದರಿಂದ ಅವರ ಪ್ರವರಗಳು ಬೇರೆಯಾದವು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೋ ಆಗಿರುವ ಶ್ರೀಮದ್ ಭಾಗವತದಲ್ಲಿ ನವಮ ಸ್ಕಂದದ 16ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.